ನಮಸ್ಕಾರ. ದೈನಂದಿನ ಪೂಜೆಯ ಒಂದು ವಿಶೇಷ ಜಗತ್ತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜೆ ಅಂದ್ರೆ ಅದು ಕೇವಲ ಒಂದು ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಬದಲಿಗೆ ನಮ್ಮ ಮನಸ್ಸನ್ನ ಒಂದು ಕಡೆ ಕೇಂದ್ರೀಕರಿಸೋಕೆ, ನಮ್ಮಲ್ಲಿರೋ ಭಕ್ತಿಯನ್ನ ಹೊರಹಾಕೋಕೆ ಹಾಗೂ ಆ ದೈವದ ಜೊತೆ ಒಂದು ಸಂಬಂಧ ಬೆಳೆಸೋಕೆ ಇದೊಂದು ಅದ್ಭುತವಾದ ದಾರಿ. ಬನ್ನಿ, ಈ ಪವಿತ್ರವಾದ ವಿಧಿವಿಧಾನದ ಪ್ರತಿಯೊಂದು ಹಂತವನ್ನು ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಸಾಮಾನ್ಯವಾಗಿ ಪ್ರತಿಯೊಂದು ಪೂಜೆಯೂ ಶುರುವಾಗೋದು ಈ ಶಕ್ತಿಯುತವಾದ ಸಂಸ್ಕೃತ ಮಂತ್ರದಿಂದ. ಇವು ಕೇವಲ ಪದಗಳಲ್ಲ, ಬದಲಿಗೆ ನಮ್ಮನ್ನ ನಾವು ಶುದ್ಧಿ ಮಾಡ್ಕೊಳ್ಳೋಕೆ ಮಾಡೋ ಒಂದು ಪ್ರಾರ್ಥನೆ. ಈ ಶ್ಲೋಕದ ಕಂಪನಗಳು ಪೂಜೆಗೆ ಬೇಕಾದ ಒಂದು ಪವಿತ್ರವಾದ, ಶಾಂತವಾದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ, ನಮ್ಮನ್ನ ಮುಂದಿನ ಆಚರಣೆಗೆ ಸಿದ್ಧ ಮಾಡುತ್ತೆ. ಆ ಮಂತ್ರದ ಅರ್ಥ ಏನ್ ಗೊತ್ತಾ? ಅದು ಈ ಇಡೀ ಆಚರಣೆ ತಿರುಳನ್ನೇ ನಮ್ಗೆ ಹೇಳ್ಬಿಡುತ್ತೆ. ಶುದ್ಧೀಕರಣ. ಇದು ಕೇವಲ ನಾವು ಸ್ನಾನ ಮಾಡಿ ಮೈಶುದ್ಧ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಗಡಿಬಿಡಿಯಲ್ಲಿ ನಮ್ಮ ಮನಸ್ಸಲ್ಲಿ ತುಂಬಿಕೊಂಡಿರೋ ಬೇಡದ ಯೋಚನೆಗಳನ್ನೆಲ್ಲ ತೆಗೆದುಹಾಕಿ ಸಂಪೂರ್ಣವಾಗಿ ಆ ದೈವದ ಕಡೆಗೆ ಗಮನ ಕೊಡೋದು. ನೋಡಿ, ಪೂಜೆಯ ಮೊದಲ ಹಂತ ಆಶ್ಚರ್ಯ ಅನ್ಸಿದ್ರೂ ನಿಜ. ಇದು ದೇವರ ಬಗ್ಗೆ ಅಲ್ಲ, ಇದು ಪೂಜೆ ಮಾಡ್ತಿರೋ ನಮ್ಮ ಬಗ್ಗೆ. ಮೊದಲು ನಮ್ಮ ಮನಸ್ಸು ಮತ್ತು ದೇಹವನ್ನ ಶುದ್ಧಿ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ. ಅಂದ್ರೆ ಆ ದೈವವನ್ನ ನಮ್ಮ ಜೀವನಕ್ಕೆ ಆಹ್ವಾನಿಸೋಕ್ಕೂ ಮುಂಚೆ ನಾವು ಅದಕ್ಕೊಂದು ಯೋಗ್ಯವಾದ ಪಾತ್ರೆಯಾಗಿ ನಮ್ಮನ್ನ ನಾವು ಸಿದ್ಧಪಡಿಸ್ಕೊಳ್ಳೋದು. ಆಚಮನ ಅನ್ನೋದು ತುಂಬಾನೇ ಸರಳವಾದ ಆದರೆ ಅಷ್ಟೇ ಮಹತ್ವಪೂರ್ಣವಾದ ಒಂದು ಕ್ರಿಯೆ. ಕೇಶವ, ನಾರಾಯಣ ಮತ್ತು ಮಾಧವ ಅಂದ್ರೆ ವಿಷ್ಣುವಿನ ಈ ಮೂರು ಹೆಸರುಗಳನ್ನ ಹೇಳ್ತಾ ಮೂರು ಬಾರಿ ನೀರು ಕುಡಿಯೋದ್ರಿಂದ ನಾವು ನಮ್ಮ ಆಂತರಿಕ ಶುದ್ಧೀಕರಣಕ್ಕೆ ಮೊದಲ ಹೆಜ್ಜೆ ಇಡ್ತೀವಿ. ಪ್ರತಿಯೊಂದು ಸಿಪ್ ಕೂಡ ನಮ್ಮ ಯೋಚನೆ, ಮಾತು ಮತ್ತು ಕೆಲಸಗಳನ್ನ ಶುದ್ಧ ಮಾಡುತ್ತೆ ಅನ್ನೋ ನಂಬಿಕೆ. ಈಗ ನಮ್ಮ ಗಮನ ಈ ಸಂಖ್ಯೆಯ ಕಡೆ ಹೋಗ್ಲಿ, 21. ಏನಿದು 21? ಇದೇನೋ ಮ್ಯಾಜಿಕ್ ನಂಬರ್ ಥರ ಕಾಣ್ಬೋದು ಅಲ್ವಾ? ಆದರೆ ಇದಕ್ಕೆ ನಮ್ಮ ದೇಹದ ಶುದ್ಧೀಕರಣದ ಮುಂದಿನ ಹಂತ ಅಂದ್ರೆ ಮುಂಡ ಸಾಧನೆಗೂ ಆಳವಾದ ಸಂಬಂಧ ಇದೆ. ಏನಿದು ಅಂತ ನೋಡೋಣ ಬನ್ನಿ. ಮುಂಡ ಸಾಧನೆ ಅಂದ್ರೆ ನಮ್ಮ ದೇಹವನ್ನ ಕೇವಲ ಒಂದು ಭೌತಿಕ ವಸ್ತುವಾಗಿ ನೋಡದೆ ಅದನ್ನೊಂದು ದೇವಸ್ಥಾನ ಅಂತ ಪರಿಗಣಿಸೋದು. ನಮ್ಮ ದೇಹದ 21 ಮುಖ್ಯ ಭಾಗಗಳನ್ನ ಮುಟ್ಟಿ ದೇವರ ಬೇರೆ ಬೇರೆ ಹೆಸರುಗಳನ್ನು ಜಪಿಸೋದ್ರಿಂದ ನಮ್ಮ ಪ್ರತಿಯೊಂದು ಇಂದ್ರಿಯವನ್ನು, ಪ್ರತಿಯೊಂದು ಶಕ್ತಿ ಕೇಂದ್ರವನ್ನು ಪವಿತ್ರಗೊಳಿಸ್ತೀವಿ ಅಂತ ಅರ್ಥ. ಉದಾಹರಣೆಗೆ, ಕಣ್ಣುಗಳನ್ನು ಮುಟ್ಟಿದಾಗ ನಾವು ಒಳ್ಳೆಯದನ್ನೇ ನೋಡೋ ಹಾಗೆ ಮಾಡು ಅಂತ ಪ್ರಾರ್ಥಿಸ್ತೀವಿ. ಕಿವಿಗಳನ್ನು ಮುಟ್ಟಿದಾಗ ದೈವಿಕ ಮಾತುಗಳನ್ನೇ ಕೇಳೋ ಹಾಗೆ ಮಾಡು ಅಂತ ಬೇಡ್ಕೋತೀವಿ. ಹೀಗೆ ನಮ್ಮ ದೇಹದ ಪ್ರತಿಯೊಂದು ಅಂಗವನ್ನು ಒಂದು ಪವಿತ್ರವಾದ ಉದ್ದೇಶಕ್ಕೆ ಸಮರ್ಪಣೆ ಮಾಡೋದು. ಸರಿ, ಈಗ ಪೂಜೆ ಮಾಡೋರು ಸಿದ್ಧರಾದ್ರು.
ಈಗ ನಮ್ಮ ಗಮನ ನಮ್ಮಿಂದ ಹೊರಗಡೆ, ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಕಡೆಗೆ ಹೋಗುತ್ತೆ. ಯಾಕಂದ್ರೆ ದೈವ ಅನ್ನೋ ಅತಿಥಿಯನ್ನ ಸ್ವಾಗತಿಸೋಕೆ ಸ್ಥಳ ಕೂಡ ಅಷ್ಟೇ ಪವಿತ್ರವಾಗಿರ್ಬೇಕು ಅಲ್ವಾ? ಪೂಜಾ ಸ್ಥಳವನ್ನ ಶುದ್ಧಿ ಮಾಡಿ ದೈವಿಕ ಶಕ್ತಿಯನ್ನ ಆಹ್ವಾನಿಸೋಕೆ ಅದನ್ನ ಸಿದ್ಧಪಡಿಸೋದು ಮುಂದಿನ ಹಂತ. ಪೂಜೆ ಸಮಯದಲ್ಲಿ ಗಂಟೆ ಸದ್ದು ಕೇಳೋದು ತುಂಬಾನೇ ಸಾಮಾನ್ಯ. ಆದ್ರೆ ಅದರ ಹಿಂದೆ ಕೂಡ ಒಂದು ಶಕ್ತಿಯುತವಾದ ಮಂತ್ರ ಇದೆ. ಈ ಮಂತ್ರ ಗಂಟೆ ಬಾರಿಸೋದ್ರ ಆಳವಾದ ಉದ್ದೇಶವನ್ನ ನಮಗೆ ವಿವರಿಸುತ್ತೆ. ಘಂಟೆಯ ನಾದ ಒಂದೇ ಸಮಯದಲ್ಲಿ ಎರಡು ಕೆಲಸಗಳನ್ನ ಮಾಡುತ್ತೆ. ಅದರ ಇಂಪಾದ ಧ್ವನಿ ದೇವತೆಗಳನ್ನ, ದೈವಿಕ ಶಕ್ತಿಗಳನ್ನ ಪೂಜಾ ಸ್ಥಳಕ್ಕೆ ಸ್ವಾಗತ ಮಾಡುತ್ತೆ. ಅದೇ ಸಮಯದಲ್ಲಿ ಅದರ ತೀಕ್ಷ್ಣವಾದ ಕಂಪನ ನಮ್ಮ ಗಮನವನ್ನ ಬೇರೆಡೆಗೆ ಸೆಳೆಯೋ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ದೂರ ಮಾಡುತ್ತೆ ಅಂತಾರೆ. ಈ ಶುದ್ಧೀಕರಣದ ಪ್ರಕ್ರಿಯೆ ನಾವು ಕೂರುವ ಸ್ಥಳಕ್ಕೂ ಮುಂದುವರಿಯುತ್ತೆ. ಆಸನ ಶುದ್ಧಿ ಅಂದ್ರೆ ಪೂಜೆ ಮಾಡೋಕೆ ನಾವು ಬಳಸೋ ಆಸನವನ್ನ ಮಂತ್ರಗಳ ಮೂಲಕ ಪವಿತ್ರಗೊಳಿಸೋದು. ನಾವು ಮಾಡ್ತಿರೋ ಈ ದೈವಿಕ ಕಾರ್ಯ ಒಂದು ಸ್ಥಿರವಾದ ಪವಿತ್ರವಾದ ನೆಲೆಯ ಮೇಲೆ ನಡೀತಿದೆ ಅಂತ ಖಚಿತಪಡಿಸ್ಕೊಳ್ಳೋದು. ಈಗ ನಾವು ಪೂಜೆಯ ಹೃದಯ ಭಾಗಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ಇಡೀ ಆಚರಣೆ ಒಂದು ಸುಂದರವಾದ ರೂಪಕವಾಗಿ ಬದಲಾಗುತ್ತೆ. ದೇವರು ನಮ್ಮ ಮನೆಗೆ ಬಂದಿರೋ ಒಬ್ಬ ಅತ್ಯಂತ ಗೌರವಾನ್ವಿತ ಪ್ರೀತಿಯ ಅತಿಥಿ. ಆ ಅತಿಥಿಗೆ ನಾವು ಹೇಗೆ ಉಪಚಾರ ಮಾಡ್ತೀವೋ ಅದೇ ರೀತಿ ದೇವರಿಗೆ ಉಪಚಾರ ಮಾಡೋದು. ಈ ಅತಿಥಿ ದೇವೋ ಭವ ಅನ್ನೋ ಭಾವನೆಯೇ ಪೂಜೆಯ ನಿಜವಾದ ಜೀವಾಳ. ಯಾವುದೇ ದೊಡ್ಡ ಕೆಲಸ ಶುರು ಮಾಡೋಕ್ಕೂ ಮುಂಚೆ ಒಂದು ಸ್ಪಷ್ಟವಾದ ಉದ್ದೇಶ ಇರಬೇಕಲ್ವಾ? ಪೂಜೆಯಲ್ಲಿ ಅದನ್ನೇ ಸಂಕಲ್ಪ ಅಂತ ಕರೆಯೋದು. ಇದು ಒಂದು ರೀತಿ ಫಾರ್ಮಲ್ ಪ್ರತಿಜ್ಞೆ ಇದ್ದಾಗೆ. ಪೂಜೆ ಮಾಡೋರು ತಮ್ಮ ಹೆಸರು, ಸಮಯ, ಸ್ಥಳ ಮತ್ತು ಈ ಪೂಜೆಯನ್ನ ಯಾಕೆ ಮಾಡ್ತಿದ್ದೀನಿ ಅನ್ನೋ ನಿರ್ದಿಷ್ಟ ಉದ್ದೇಶವನ್ನ ದೇವರ ಮುಂದೆ ಸ್ಪಷ್ಟವಾಗಿ ನಿವೇದನೆ ಮಾಡಿಕೊಡೋದು. ಈ ಮಂತ್ರಕಲಶ ಪೂಜೆಯ ಮಹತ್ವವನ್ನ ಹೇಳುತ್ತೆ. ಇಲ್ಲಿ ಒಂದು ಸಾಮಾನ್ಯ ನೀರಿನ ಪಾತ್ರೆ ಇಡೀ ಬ್ರಹ್ಮಾಂಡದ ಸಂಕೇತ ಆಗ್ಬಿಡುತ್ತೆ. ಈ ಶ್ಲೋಕದ ಪ್ರಕಾರ ಆ ಕಲಶದ ಮುಖದಲ್ಲಿ ವಿಷ್ಣು, ಕುತ್ತಿಗೆಯಲ್ಲಿ ರುದ್ರ ಮತ್ತು ಬುಡದಲ್ಲಿ ಬ್ರಹ್ಮ ನೆಲೆಸಿದ್ದಾರೆ ಅಂತ ಭಾವಿಸಿ ಎಲ್ಲಾ ದೇವತೆಗಳನ್ನ ಆ ಪವಿತ್ರ ನೀರಲ್ಲಿ ಆವಾಹನೆ ಮಾಡಲಾಗುತ್ತೆ. ಹಾಗಾದರೆ ನಮ್ಮ ಮನೆಗೆ ಬಂದಿರೋ ಈ ದೈವಿಕ ಅತಿಥಿಯನ್ನ ನಾವು ಹೇಗೆ ಸ್ವಾಗತಿಸಬೇಕು, ಹೇಗೆ ಗೌರವಿಸಬೇಕು? ನಮ್ಮ ಸಂಪ್ರದಾಯ ಇದಕ್ಕೆ ಒಂದು ತುಂಬಾನೇ ಸುಂದರವಾದ ವಿವರವಾದ ಉತ್ತರವನ್ನ ಕೊಡುತ್ತೆ. ಅದೇ ಷೋಡಶೋಪಚಾರ ಪೂಜೆ. ಅಂದ್ರೆ 16 ಹಂತಗಳಲ್ಲಿ ಪ್ರೀತಿಯಿಂದ ಮಾಡುವ ಉಪಚಾರ. 16 ಉಪಚಾರಗಳು ಕೇಳೋಕೆ ಸ್ವಲ್ಪ ಕಷ್ಟ ಅನ್ಸ್ಬಹುದು, ಆದರೆ ಅದನ್ನ 4 ಸರಳ ಹಂತಗಳಾಗಿ ಅರ್ಥ ಮಾಡ್ಕೋಬಹುದು. ಮೊದಲು ಅತಿಥಿಯನ್ನ ಪ್ರೀತಿಯಿಂದ ಬನ್ನಿ ಅಂತ ಕರೆಯೋದು. ಆಮೇಲೆ ಸ್ನಾನ, ಬಟ್ಟೆ ಕೊಟ್ಟು ಅವರನ್ನ ಶುದ್ಧಗೊಳಿಸೋದು. ಆನಂತರ ಗಂಧ, ಹೂ, ಧೂಪದಿಂದ ಅವರನ್ನ ಅಲಂಕಾರ ಮಾಡಿ ಆರಾಧಿಸೋದು. ಕೊನೆಗೆ ಊಟ, ಆರತಿ ಮಾಡಿ ಅವರಿಗೆ ತೃಪ್ತಿಪಡಿಸೋದು. ಇದು ನಾವು ನಮ್ಮ ಮನೆಗೆ ಬರೋ ಪ್ರೀತಿಯ ಅತಿಥಿಗಳಿಗೆ ಮಾಡೋ ಉಪಚಾರದ ಹಾಗೇನೆ ಅಲ್ವಾ?
ಪೂಜೆ ಅನ್ನೋದು ಕೇವಲ ನಮ್ಗಾಗಿಯೇ ಮಾಡ್ಕೊಳ್ಳೋ ಒಂದು ಸ್ವಾರ್ಥದ ಕ್ರಿಯೆ ಖಂಡಿತ ಅಲ್ಲ. ಅದರ ಕೊನೆಯ ಮತ್ತು ತುಂಬಾನೇ ಮುಖ್ಯವಾದ ಹಂತಗಳಲ್ಲಿ ನಮ್ಮ ಪ್ರಾರ್ಥನೆ ನಾನು ಅನ್ನೋದನ್ನ ದಾಟಿ ನಾವು ಮತ್ತು ಎಲ್ಲರೂ ಅನ್ನೋ ಕಡೆಗೆ ವಿಸ್ತರಿಸುತ್ತೆ. ನಮ್ಮ ಗಮನ ನಮ್ಮಿಂದ ಇಡೀ ಜಗತ್ತಿನ ಒಳಿತಿನ ಕಡೆಗೆ ಹರಿಯುತ್ತೆ. ಈ ಹಂತದಲ್ಲಿ ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಅನ್ನೋ ಈ ಪ್ರಸಿದ್ಧವಾದ ಸುಂದರವಾದ ಮಂತ್ರವನ್ನ ಪಠಿಸಲಾಗುತ್ತೆ. ಇದು ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಇಡೀ ವಿಶ್ವದ ಎಲ್ಲ ಜೀವಿಗಳ ಶಾಂತಿ ಮತ್ತು ಸಂತೋಷಕ್ಕಾಗಿ ಮಾಡೋ ಒಂದು ಹೃದಯಸ್ಪರ್ಶಿ ಪ್ರಾರ್ಥನೆ. ಆ ಮಂತ್ರದ ಅರ್ಥ ತುಂಬಾನೇ ಸರಳ, ಆದ್ರೆ ಅಷ್ಟೇ ಶಕ್ತಿಯುತ. ಈ ಪ್ರಾರ್ಥನೆಯಲ್ಲಿರೋ ನಿಸ್ವಾರ್ಥತೆ ಇದೆಯಲ್ಲ, ಅದೇ ಪೂಜೆಯ ನಿಜವಾದ ಸೌಂದರ್ಯ. ನಮ್ಮ ಪೂಜೆಯ ಫಲ ಕೇವಲ ನಮಗ ಮಾತ್ರ ಸಿಗದೆ ಇಡೀ ವಿಶ್ವಕ್ಕೆ ಹಂಚೋಗ್ಲಿ ಅಂತ ಬೇಡ್ಕೊಳ್ಳೋದು. ಪೂಜೆಯ ಕೊನೆಯ ಕ್ರಿಯೆಯೇ ಸಮರ್ಪಣಂ, ಅಂದ್ರೆ ಸಂಪೂರ್ಣ ಶರಣಾಗತಿ. ನಾವು ಮಾಡಿದ ಪೂಜೆಯನ್ನ, ಅದರ ಫಲವನ್ನ ಮತ್ತು ಮುಖ್ಯವಾಗಿ ಪೂಜೆ ಮಾಡಬೇಕಾದ್ರೆ ನಮ್ಮಿಂದ ತಿಳಿಯದೇ ಆಗಿರ್ಬೋದಾದ ತಪ್ಪುಗಳನ್ನು ಕೂಡ ಆ ಪರಮಾತ್ಮನಿಗೆ ಅರ್ಪಿಸಿ, ಇದೆಲ್ಲವೂ ನಿನ್ನದು ಅನ್ನೋ ಭಾವನೆಯೊಂದಿಗೆ ಪೂಜೆಯನ್ನ ಮುಗಿಸೋದು. ಈ ಶರಣಾಗತಿಯ ಭಾವವನ್ನೇ ಈ ಕೊನೆಯ ಮಂತ್ರ ತುಂಬಾನೇ ಅದ್ಭುತವಾಗಿ ಹಿಡಿದಿಡುತ್ತೆ. ಇದು ಕೇವಲ ನಾವು ಮಾಡಿದ ಪೂಜಾ ಕಾರ್ಯಗಳನ್ನಲ್ಲ, ಬದಲಿಗೆ ನಮ್ಮ ಸಂಪೂರ್ಣ ಅಸ್ತಿತ್ವವನ್ನೇ ಆ ದೇವರಿಗೆ ಅರ್ಪಿಸೋ ಒಂದು ಪ್ರಾರ್ಥನೆ. ಈ ಅಂತಿಮ ಮಂತ್ರದ ಅರ್ಥ ಪೂಜೆಯ ವಿನಯಶೀಲ ಅಂತ್ಯವನ್ನ ಸೂಚಿಸುತ್ತೆ. ನನ್ನ ದೇಹದಿಂದ, ಮಾತಿನಿಂದ, ಮನಸ್ಸಿನಿಂದ, ಇಂದ್ರಿಯಗಳಿಂದ ನಾನು ಏನೇನು ಮಾಡಿದ್ದೆನೋ ಅದೆಲ್ಲವನ್ನೂ ಆ ಪರಮಾತ್ಮನಾದ ನಾರಾಯಣನಿಗೆ ಅರ್ಪಿಸ್ತೇನೆ. ಅಂದ್ರೆ ಪ್ರತಿಯೊಂದು ಕೆಲಸವನ್ನ ಮಾಡಿಸೋನು ಆ ಪರಮಾತ್ಮನೇ ಅನ್ನೋ ಸಂಪೂರ್ಣ ಶರಣಾಗತಿಯ ಭಾವದೊಂದಿಗೆ ಪೂಜೆ ಕೊನೆಗೊಳ್ಳುತ್ತೆ. ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನ ಮುಗಿಸೋಣ. ನಮ್ಮ ದೇಹ ಮನಸ್ಸನ್ನ ಶುದ್ಧೀಕರಿಸೋದು, ಒಂದು ಉದ್ದೇಶವನ್ನ ಇಟ್ಕೊಳ್ಳೋದು ಮತ್ತು ಪ್ರತಿಯೊಂದು ಕೆಲಸವನ್ನು ಗಮನವಿಟ್ಟು ಮಾಡೋದು, ಈ ಪ್ರಾಚೀನ ಆಚರಣೆಯ ಹಂತಗಳು ಇವತ್ತಿನ ನಮ್ಮ ವೇಗದ ಜಗತ್ತಿನಲ್ಲಿ ನಾವು ಹುಡುಕ್ತಿರುವ ಮೈಂಡ್ಫುಲ್ನೆಸ್ ಅಥವಾ ಸಾವಧಾನತೆ ಅನ್ನೋದನ್ನ ಸಾಧಿಸೋಕೆ ಒಂದು ದಾರಿ ಆಗಬಹುದಾ? ಈ ಬಗ್ಗೆ ಯೋಚನೆ ಮಾಡಿ ನೋಡಿ.